Hi hello welcome back to my channel. ನಾನಿವತ್ತು ನಮ್ಮ ಮನೇಲಿರೋ ತುಂಬೆ ಗಿಡದ ವೆರೈಟಿನ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಇದು ಒಂಥರ ನೀಲಿ ತುಂಬೆ. ತುಂಬೆ ಎಲ್ಲ ಹೂಗಳಿಗಿಂತ ಪೂಜೆ ವಿಷಯದಲ್ಲಿ ತುಂಬೆ ಹೂವಿಗೆ ತುಂಬ ಶ್ರೇಷ್ಠವಾದ ಸ್ಥಾನ ಇದೆ. ತುಂಬೆ ಹೂವನ್ನು ಎಲ್ಲ ದೇವರ ಪೂಜೆಯಲ್ಲಿ ಎಲ್ಲ ಹೂಗಳಿಗಿಂತ ತುಂಬ ಶ್ರೇಷ್ಠ ಅಂತ ಕರೀತಾರೆ. ಕೆಲವೊಂದು ಸಮಯದಲ್ಲಿ ಪತ್ರಿ ಪತ್ರಿ ಎಲ್ಲ ಯಾವುದಾದ್ರೂ ಪೂಜೆಯಲ್ಲಿ ನೂರ ಎಂಟು ಹೀಗೆ ಪತ್ರೆ ಬೇಕು ಪೂಜೆಗೆ ಅಂದವಾಗ, ಪತ್ರಿ ಸಿಗಲಿಲ್ಲ ಅಂದವಾಗ ಈ ಥರ ತುಂಬೆ ಹೂವನ್ನು ಸಹ ನೂರ ಎಂಟು ಪತ್ರಿ ಬದಲಾಗಿ ನೂರ ಎಂಟು ತುಂಬೆ ಹೂವನ್ನು ಏರಿಸಿ ಸಹ ಮಾಡ್ತಾರೆ. ನೀವು ನೋಡ್ಬೋದು ನೀಲಿ ತುಂಬೆ ನೋಡ್ಬೋದು. ಈ ಹೂ ನೀಲಿ ತುಂಬೆಯಿಂದ ಶನಿದೇವರ ಪೂಜೆಗೆ ತುಂಬ ಶ್ರೇಷ್ಠ ಅಂತ ಕರೀತಾರೆ. ಹಾಗೆ ಈ ನೀಲಿ ತುಂಬೆ ಶನಿ ಗ್ರಹಕ್ಕೆ ನೀಲಿ ಹೂವನ್ನು ಏರಿಸ್ತಾರೆ. ಹಾಗೆ ನೋಡಿ, ಇದು ಪಿಂಕ್ ಕಲರ್ ತುಂಬೆ ಹೂವು. ಇದು ಮಾತ್ರ ಗಿಡದ ತುಂಬ ಹೂ ಬಿಡುತ್ತೆ. ನಾನು ಈ ಗಿಡಗಳನ್ನೆಲ್ಲ ನಮ್ಮ ಮನೆಯಲ್ಲಿ ಹೂ ಕೊಯ್ದಾದಮೇಲೆ ವಿಡಿಯೋ ಮಾಡ್ತಾ ಇರೋದ್ರಿಂದ ಮಧ್ಯ ಮಧ್ಯೆ ಹೂಗಳಿಲ್ಲ. ನಮ್ಮ ಅತ್ತೆ ಬೆಳಗ್ಗೆನ ಹೂ ಕೊಯ್ದಿರ್ತಾರೆ, ನಾನು ಆಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ದಿನಾಲೂ ಒಂದು ಬಟ್ಲು ತುಂಬೆ ಹೂವು ಸಿಗುತ್ತೆ. ಇದು ತುಂಬೆ ಹೂವನ್ನು ಹೆಚ್ಚಾಗಿ ಫೋಟೋಗಳಿಗೆ ಸ್ವಲ್ಪ ಗಂಧವನ್ನು ಹಚ್ಚಿ ಫೋಟೋಗಳಿಗೆ ಅಂಟಿಸಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ಹೂಗಳು ಇವು. ಅತಿ ದೊಡ್ಡ ಹೂಗಳನ್ನು ಫೋಟೋಗಳಿಗೆ ಹಚ್ಚಿದರೆ ಅವು ನಿಲ್ಲೋದಿಲ್ಲ, ಬಿದ್ದು ಹೋಗ್ಬಿಡುತ್ತೆ. ಹಾಗಾಗಿ ತುಂಬೆ ಹೂವನ್ನು ಫೋಟೋಗಳಿಗೆ, ಸಣ್ಣ ಸಣ್ಣ ಬೆಳ್ಳಿಯ ಚಿಕ್ಕ ದೇವರ ಮೂರ್ತಿಗಳಿಗೆ ಮೇಲೆ ಹಾಕಲಿಕ್ಕೆ ಬಳಸ್ತಾರೆ. ತುಂಬ ಚೆನ್ನಾಗಾಗುತ್ತೆ ಈ ತುಂಬೆ ಹೂವು ಪೂಜೆ ಮಾಡಲಿಕ್ಕೆ. ಹಾಗೆ ಬಿಳಿ ತುಂಬೆಯನ್ನು ಹೆಚ್ಚಾಗಿ ಗಣಪತಿ ಪೂಜೆಯಲ್ಲಿ ಗಣಪತಿಗೆ ತುಂಬೆ ಹೂವು ಶ್ರೇಷ್ಠ, ಬಿಳಿ ತುಂಬೆ ಹೂವು ಶ್ರೇಷ್ಠ ಅಂತ ಗಣಪತಿಗೆ ದಿನಾಲು ತುಂಬೆ ಹೂವನ್ನು ಏರಿಸ್ತಾರೆ. ನೋಡಿ, ಬಿಳಿ ತುಂಬೆ ಇದು ಹೂ ಕೊಯ್ದಾದ್ಮೇಲೆ ಮಾಡಿರೋ ವಿಡಿಯೋ ಅದರಿಂದ ಮಧ್ಯದಲ್ಲಿರೋ ಹೂಗಳನ್ನೆಲ್ಲ ತುಂಬ ಹೂಗಳನ್ನು ಕೊಯ್ದಿದ್ದಾರೆ. ಆ ಕಡೆ ಈ ಕಡೆ ಹೂ ಇರೋ ಹೂಗಳಷ್ಟೇ ಇದೆ. ಇನ್ನೊಂದು ಸಾರಿ ಖಂಡಿತ ಗಿಡದ ತುಂಬ ಹೂವು ಇದ್ದಾಗ ಖಂಡಿತ ವಿಡಿಯೋ ಮಾಡಿ ತೋರಿಸ್ತೀನಿ. ಯಾರ್ಯಾರ ಮನೆಯಲ್ಲಿ ತುಂಬೆ ಹೂಗಳಿದೆ, ಇದನ್ನು ಬಿಟ್ಟು ಬೇರೆ ಕಲರ್ ಯಾವುದಾದ್ರೂ ತುಂಬೆ ಹೂಗಳು ನಿಮ್ಮ ಮನೇಲಿದ್ದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದು ಒಂಥರ ಹೂವಿನ ಬಳ್ಳಿ. ಇದು ಮಾರ್ನಿಂಗ್ ಗ್ಲೋರಿ ಬಳ್ಳಿ ಇರುತ್ತಲ್ಲ, ಅದೇ ವೆರೈಟಿಗೆ ಸೇರಿದ್ದು ಅನಿಸುತ್ತೆ. ಎಲೆಗಳೆಲ್ಲ ಸೇಮ್ ಅದೇ ಥರ ಇರುತ್ತೆ. ಆದರೆ ಹೂವು ಮಾತ್ರ ಶಂಖಪುಷ್ಪ ನೋಡಿರಲ್ಲ ನೀವು, ಶಂಖಪುಷ್ಪದ ಥರ ಇರುತ್ತೆ ಹೂವು ಮಾತ್ರ ಪಿಂಕು. ಆದರೆ ಹೂವು ಅಷ್ಟು ತಾಳಿಕೆ ಬರೋದಿಲ್ಲ. ಗಿಡದಿಂದ ಹೂವು ಕೊಯ್ದ ತಕ್ಷಣ ಬತ್ತು ಹೋಗ್ಬಿಡುತ್ತೆ. ಆದ್ದರಿಂದ ನಾವು ಹೆಚ್ಚಾಗಿ ಹೂವನ್ನು ಕೊಯ್ಯೋದಿಲ್ಲ, ಬಳ್ಳಿಲಿ ಚಂದಕ್ಕೆ ಹಾಗೆ ಬಿಟ್ಟಿರ್ತೀನಿ. ನೋಡಿ, ಗಿಡ ಹಸಿರು ಬಳ್ಳಿಯಲ್ಲಿ ಈ ಕಲರ್ ಥರ ಪಿಂಕ್ ಹೂವು. ನಾನು ಮನೆ ಎಂಟ್ರೆನ್ಸ್ ಆ ಕಡೆ ಬಿಡ್ ಕಾಣೋ ಥರ ಈ ಬಳ್ಳಿಗಳನ್ನು ಹಚ್ಚಿರೋದ್ರಿಂದ ಗಿಡದಲ್ಲಿ ಬಳ್ಳಿಯಲ್ಲಿ ಹೂಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆಯಿಂದ ಬರೋರಿಗೆಲ್ಲ ಬಳ್ಳಿಗಳು ಆ ಕಡೆ ಈ ಕಡೆ ಬಳ್ಳಿಗಳಿರೋದ್ರಿಂದ ಹೂವು ತುಂಬ ಬಿಟ್ಟರೆ ಬಳ್ಳಿಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ವೈಟ್ ಕಲರ್ ಬಳ್ಳಿಯನ್ನು ಸಹ ಆ ಕಡೆ ಹಾಕಿದ್ದೀನಿ. ಆ ಬಳ್ಳಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಈ ಬಳ್ಳಿ ಅಷ್ಟು ಚೆನ್ನಾಗಿ ಬಂದಿಲ್ಲ ಅದು ಬಳ್ಳಿ.
ನಮ್ಮ ಮನೇಲಿ ದನ ಕರುಗಳು ಇರೋದ್ರಿಂದ ಯಾವಾಗ ಯಾವಾಗ ಗಿಡಗಳನ್ನು ಸ್ವಲ್ಪ ತಿಂದುಬಿಡುತ್ತೆ. ನೋಡಿ, ಈ ಬಳ್ಳಿ ಈಗ ತುಂಬ ಚೆನ್ನಾಗಿ ಹಬ್ತಾ ಇದೆ. ಈ ಬಳ್ಳಿಯಲ್ಲೂ ಸಹ ಬಿಳಿ ಹೂಗಳು ಗಿಡ ತುಂಬ ಬಿಡೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬಳ್ಳಿಗಳನ್ನು ನಾನು ಹೆಚ್ಚಾಗಿ ಎಂಟ್ರೆನ್ಸ್ಲಿ ಹಚ್ಚಿರ್ತೀನಿ. ಆ ಕಡೆಯಿಂದ ಈ ಗಿಡ ತುಂಬ ಬಳ್ಳಿಯಲ್ಲಿ ಹೂಗಳು ಬಿಟ್ಟಾಗ ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾವು ಹೆಚ್ಚಾಗಿ ಈ ಥರ ಬಳ್ಳಿಗಳಲ್ಲೆಲ್ಲ ಹೂಗಳನ್ನು ಕೊಯ್ಯೋದಿಲ್ಲ, ಹಾಗೆ ಚೆಂದಕ್ಕೆ ಬಿಟ್ಟಿರ್ತೀವಿ. ನಾನು ಇವೆಲ್ಲ ಥರದ ಬಳ್ಳಿಗಳ ಹೂಗಳಿಂದ ಸೀಡ್ಸ್ಗಳನ್ನು ಕಲೆಕ್ಟ್ ಮಾಡಿಟ್ಕೊಂಡಿರ್ತೀನಿ. ಮಳೆಗಾಲ ಬಂದ ತಕ್ಷಣ ಆ ಸೀಡ್ಸನ್ನು ಹಾಕಿ ಅದರಿಂದ ಸಸಿಗಳನ್ನು ನಮಗೆಲ್ಲಿ ಬೇಕೋ ಅಲ್ಲಿ ಹಚ್ಕೊಳ್ಬೋದು. ಈಗ ಎಂಟ್ರೆನ್ಸಲ್ಲಿ ಬೇಕು ಅಂದರೆ ಎಂಟ್ರೆನ್ಸಲ್ಲಿ, ನಮಗೆಲ್ಲಿ ಬೇಕೋ ಅಲ್ಲಿ ಹಾಕೋಬೋದು ಸೀಡ್ಸ್ ಕಲೆಕ್ಟ್ ಮಾಡಿಟ್ಕೊಂಡ್ರೆ. ನೋಡಿ, ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೀರಲ್ಲಿ ಬೆಳೆಯೋ ಗಿಡ. ಇದಕ್ಕೆ ನಾವು ಅಂತರಗಂಗೆ ಅಂತ ಕರಿತೀವಿ. ನೀರಲ್ಲಿ ಬೆಳೆಯುತ್ತೆ. ಇನ್ನು ಈ ಅಂತರಗಂಗೆ ಹೂವಲ್ಲೇ ಬೇರೆ ಬೇರೆ ವೆರೈಟಿ ಇದೆ. ನಾವು ಇದಕ್ಕೂ ಹಾಗೆ ಅಂತರಗಂಗೆ ಅಂತಲೇ ಕರಿತೀನಿ. ಇದ್ರ ಹೆಸರು ನಂಗೆ ನಿಜವಾಗ್ಲೂ ಏನಂತಾರೆ ಅಂತ ಗೊತ್ತಿಲ್ಲ. ಇದನ್ನು ಮಣ್ಣಲ್ಲೂ ಬೆಳೀತಾರೆ. ನಾನಾದರೆ ಎರಡು ಟಬ್ಬಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಎಂಟು ಹತ್ತು ದಿನದಿಂದ ಕಂಟಿನ್ಯೂ ಆಗಿ ಹೂ ಬಿಡ್ತಾನೆ ಇದೆ. ಅದು ಆ ಗಿಡದಲ್ಲಾದರೂ ಈ ಗಿಡದಲ್ಲಾದರೂ ಒಂದಾರು ಹೂವಿದ್ದೇ ಇರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ನವಿಲು ಗರಿ ಥರ, ನವಿಲು ಗರಿಯಲ್ಲಿ ಡಿಸೈನ್ ಇರುತ್ತಲ್ಲ ಆ ಥರ ಕಾಣಿಸುತ್ತೆ. ನೋಡಿ, ಇದು ಒಂದು ವಿನಿಕಾ ಗಿಡ, ಡಬಲ್ ಕಲರ್ದು ಗಿಡ ತುಂಬ ಹೂ ಬಿಟ್ಟಿದೆ. ಹೆಚ್ಚಾಗಿ ತುಂಬ ಹೂ ಇರೋದ್ರಿಂದ ಒಂದೊಂದು ಗಿಡದಲ್ಲಿ ಹೂ ಕೊಯ್ದಿರೋದಿಲ್ಲ. ಇವತ್ತು ಈ ಗಿಡದಲ್ಲಿ ಹೂ ಕೊಯ್ದಿಲ್ಲ, ಹಾಗಾಗಿ ಗಿಡ ತುಂಬ ಹೂ ಬಿಟ್ಟಿದೆ. ನನ್ನಲ್ಲಿರೋ ಎಲ್ಲ ವಿನಿಕಾ ಗಿಡಗಳು ಸತ್ತೋಗ್ಬಿಟ್ಟಿದೆ ತುಂಬ. ನೋಡ್ಬೋದು ನೀವು, ನಾನು ಒಂದು ವಿನಿಕಾ ಗಿಡದ್ದು ಒಂದು ವಿಡಿಯೋ ಮಾಡಾಕಿದ್ದೆ. ಖಂಡಿತ ಆ ಗಿಡಗಳೆಲ್ಲ ಸತ್ತೋಗ್ಬಿಟ್ಟಿದೆ. ನೋಡಿ, ಗೌರಿ ಗಿಡ, ಇದು ಒಂಥರ ಕಲರು ಗೌರಿ ಗಿಡ. ಇವು ಕಾಸ್ಮಸ್ ಅಂತ ಕರೀತಾರೆ, ನಾವು ಇದಕ್ಕೆ ಎಳ್ಳು ಹೂವು ಅಂತ ಕರಿತೀವಿ. ಹೊಸ್ತಿಲು ಪೂಜೆಗೆ ಸಣ್ಣ ಸಣ್ಣ ಹೂವುಗಳು ದೇವ್ರ ಪೂಜೆಗೆ ಬೇಕು ಅನ್ನೋರು ಖಂಡಿತ ಈ ಗಿಡನ ಹಾಕ್ಕೊಳ್ಳೇಬೇಕು. ಇದು ಯಾವಾಗಲೂ ಬೇಸಿಗೆ ಮಳೆಗಾಲ ಯಾವಾಗಲೂ ಸ್ವಲ್ಪ ನೀರು ಹಾಕ್ತಾ ಇದ್ದರೆ ಹೂ ಬಿಡ್ತಾನೆ ಇರುತ್ತೆ. ನೋಡಿ, ಗೌರಿ ಗಿಡದಲ್ಲಿ ಹೂಗಳನ್ನು ಕೊಯ್ಯೋದೇ ಇಲ್ಲ, ಹಾಗಾಗಿ ಗಿಡ ತುಂಬ ಹೂವಿದೆ. ಹಾಗಾಗಿ ಇಂಥ ಗಿಡಗಳಲ್ಲಿ ನಾನು ಸೀಡ್ಸನ್ನು ಕಲೆಕ್ಟ್ ಮಾಡಿಟ್ಕೊಂಡಿರ್ತೀನಿ. ಹಾಗೆ ಖಂಡಿತ ಯಾರಿಗಾದರೂ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ಖಂಡಿತ ನನ್ನೆಲ್ಲ ವಿಡಿಯೋ ನಿಮಗೆ ಬರುತ್ತೆ. Thank you for watching. Bye bye.